ಯೂಟ್ಯೂಬರ್ಸಾ?
ಹ್ಞೂ ಸರ್.
ಯಾವ ಸರ್ ನಿಮ್ಮದು?
ತುಮಕೂರು.
ಒಂಟಿತ್ತಲ್ಲ ಅದಕ್ಕೆ. ಹ್ಞೂ,
ಗೌಡ, ಏನು ಬೆಲೆ ಕಟ್ಟಿದ್ದೀರಾ?
75 ಹೇಳಿ.
75,000. ಹಸುನಾ?
ಹ್ಞೂ,
ಅವು ಎಷ್ಟದು?
ಅವು 2.60.
2,60,000ನಾ? ಹ್ಞೂ. ಹಲ್ಲು?
ಅಲ್ಲೂ ಆರಲ್ಲು.
ಆರಲ್ಲು. ಕಡೆ ಅಲ್ಲ? ಹ್ಞೂ ಹ್ಞೂ
ಯಾರಲ್ಲೇ ಅನ್ಕೊಳ್ಳಿ
ಹ್ಞೂ ಹ್ಞೂ ಹ್ಞೂ. ಒಳ್ಳೆ ಹೈಟ್ ಇದಾವಲ್ವಾ? ಹಾಂ, hallikar ತಳಿ ನೋಡೋದೇ ಚಂದ ಅಲ್ವಾ? hallikar ತಳಿ ನೋಡೋದೇ ಅಲ್ವಾ? ನೀಟವಾದ ಕಾಲುಗಳು, ಆ ದೃಢವಾದ ಹೆಜ್ಜೆ, ನೋಡೋ ದೃಷ್ಟಿ, ಹಾಂ ಅಲ್ವಾ?
ನೀನೇನು ಎಂತೆಂಥವ್ರ ಫೇಮಸ್ ಮಾಡ್ಕೊಂತೀರ.
ಏನು ಇನ್ನೊಂದು 3-4 ದಿನ ಇರುತ್ತಾ?
ಹ್ಞೂ,
ಹಾಂ,
ಸೋಮವಾರ ಗಂಟೆ ಇರ್ತದೆ.
ಸೋಮವಾರ.
ಸೋಮವಾರವರೆಗೂ. ಹ್ಞೂ ಹ್ಞೂ. ಏನು ಜಾಸ್ತಿ hallikar ತಳಿ ಬರುತ್ತಲ್ಲೋ ಇಲ್ಲಿ? ಹ್ಞೂ ಹ್ಞೂ.
ಹಾಂ, ಎಲ್ಲ ಅದೇ.
ಅಮೃತ್ ಮಹಲ್ ಕಡಿಮೆ, ಕಿಲಾರಿ ಕಡಿಮೆ, ಮಲೆನಾಡು ಗಿಡ್ಡನೂ ಕಡಿಮೆ ಇಲ್ಲಿ.
ಕಡಿಮೆ ಹಳ್ಳಿ.
ಅಲ್ಲಿ ಎಲ್ಲೂ ಕಾಣಲಿಲ್ಲ ನಮಗೆ.
ಎಲ್ಲೂ ಇಲ್ಲ, ಎಲ್ಲ ಬರೀ hallikar.
ಇಲ್ಲ ಅಲ್ಲ? ಹ್ಞೂ ಹ್ಞೂ.
ನೀವು ಮಾಡ್ರಿ ಎತ್ತು ವಿಡಿಯೋ.
ಹೊರಗಡೆಯಿಂದ ಜನ ಬರಬೇಕು ಅಲ್ವಾ?
ಹ್ಞೂ
ಹಾವೇರಿ, ಧಾರವಾಡ ಆ ಕಡೆ ಎಲ್ಲ ಜನ ಬಂದರೆ ಅವ್ರೇನು ಮಾಡ್ತಾರೆ, ಒಂದು 10-10 ಜೊತೆ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ ಅವರು.
ಹಾಂ ಹಾಂ.
ಹಾಂ,
ಯಾವ 95 ಹೇಳು.
ಎಷ್ಟು ಜೊತೆ ಸರ್? ಎಷ್ಟು ಜೊತೆ?
ಇವು ಒಂದು 8 ಜೊತೆ ಇವೆ.
8 ಜೊತೆ. ಹ್ಞೂ. ಅವು ರೇಟು? ಅವು
ಅವು 85 ಹೇಳ್ತೀನಿ.
ಇದು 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 85, ಇದು ಇದು
ಹ್ಞೂ,
ಅವು 95.
95 ಅವು ಬಿಳೆವು.
ಇದು ಬಿಳಿ 95? ಹ್ಞೂ.
ಹೋಗಿ ಮುಂದಕ್ಕೆ.
ಬೊಮ್ಮನೆ ಇವು 95? ಅವು ಅವು
ಅವು ಯಾರು
ಅವರವ? ಸರಿ ಸರಿ. ಇದು 95 ಅಲ್ವಾ?
ಹಾಂ, 95.
ಹಾಂ, ಸರಿ ಸರಿ. ಹಲ್ಲು ಹಲ್ಲು ಕಡೆ ಹಲ್ಲು.
ಅಲ್ಲೂ ಕಡೆ
ಏನು ಆ ಥರ ಕೊಂಬಿಗೆ ಆ ಥರ ಮಾಡಿದ್ದೀರಾ? ಸಿಂಗಾರ ಮಾಡಿದ್ದೀರಾ?
ಏನಿಲ್ಲ, ಬಟ್ಟಿಕ್ಕಿದೆ ಸರ್.
ಬಟ್ಟೆಕ್ಕಿದ್ದೀರಾ? ಹ್ಞೂ. ಆಮೇಲೆ ರೂಪಾಯಿ ಬಣ್ಣ ಅಂತಾರಲ್ಲ, ಇದೇ ರೂಪಾಯಿ ಬಣ್ಣ ಯಾವುದು?
ಇದು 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 ರೂಪಾಯಿ ಬಣ್ಣ.
ಇದು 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 ರೂಪಾಯಿ ಬೇಡ.
ಯಾವುದು?
ಇವು ಹಾಂ, ಇದು ರೂಪಾಯಿ ಬೇಡ.
ಇದು ರೂಪಾಯಿ ಬಣ್ಣನಾ? ಹಾಂ ಹಾಂ ಹಾಂ.
ಏನು ಹೇಳ್ತೀಯಣ್ಣ?
ಯಾವಣ ಯಾವ ಆತೇವ ಇವ?
ಬಿಳಿಯೋ.
1.5. ಏನು ಕೊಡ್ತೀಯಣ್ಣ? ಅಯ್ಯ ಕೇಳ ಬಾರ ಮರ, ಹೇಳ್ದಷ್ಟೇ ಕೊಟ್ಟಿಯಾ?
ಸುಮ್ಮನೆ ಕೇಳಬಾರ್ದಪ್ಪ.
ಯಾವೂರು ಗೌಡ್ರ? ಯಾವೂರು?
ನಮ್ಮದು ಗೌರಿಬಿದನೂರು ತಾಲೂಕು ಬಾದ್ಮರಳೂರು.
ಗೌರಿಬಿದನೂರು ತಾಲೂಕು.
ಬಾದ್ಮರಳೂರು.
ಹೌದಾ? ತಗೊಳಕ್ ಬರ್ತೀರಾ?
ಹಾಂ, ತಗೊಂಡೋಗಿ ಬಂದಿದ್ದೀವಿ.
ಆಯ್ತಾಯ್ತು, ನೋಡಿ ನೋಡಿ, ನಿಮ್ಗೆ ಇಷ್ಟ ಆಗ್ಬೇಕಲ್ಲ.
ಅದೇ.
ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
1.30 ಹೇಳ್ತೀವಣ್ಣ.
1,30,000.
ಹೋಗಪ್ಪ, ಅಲ್ಲಿ ನಿಂತ್ಕೊ ಹೋಗಪ್ಪ.
ಇರಲಿ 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 ಬಿಡಿ. ಇದು 1,30,000ನಾ?
ಹಾಂ, ಆರಲ್ಲು ಕಡೆ.
ಅಲ್ಲೋ ಅಲ್ಲೋ ಆರಲ್ಲ ಕಡೆ ಅಲ್ವಾ? ಹ್ಞೂ.
ಹಂಗೆ ಅಳ್ಕೊಂಡು ಕೇಳ, ಹೆಚ್ಚು ಅನ್ನೋದು ಕಿತ್ತಾಕು, ನೀನು ತಗಿತ ಕೇಳು. ನಾನು ಹೇಳ್ದಷ್ಟೇ ಕೊಟ್ಟಷ್ಟು.
ಏನೊಂದು 3-4 ದಿನ ಜಾತ್ರೆ ಇರುತ್ತಾ?
ಹ್ಞೂ, ಇರುತ್ತಣ್ಣ.
ಹ್ಞೂ ಹ್ಞೂ. ನಿಮ್ಮೂರು?
ದಿನ್ನೆಪಾಳ್ಯ, ಕೊರಟಗೆರೆ ತಾಲೂಕು.
ತಾಲೂಕು? ಓ, ಹತ್ರ. ಇವು ನಿಮ್ಮವೇನಾ?
ಹಾಂ, ಇವು ನಮ್ಮ ಅಣ್ಣ.
ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
165.
1.65.
ಹೇಯ್,
ಇವು
ಅವು 1.75.
1.75. ಆ hallikar ಚಹರೆ ಗೊತ್ತಾಗ್ಬಿಡುತ್ತಲ್ವಾ?
ಹಾಂ ಹಾಂ.
ಆ ನಿಲ್ಲೋ ಇದು ನೀಟವಾದ ಕಾಲುಗಳು, ಭಂಗಿ, ನೋಡೋ ದೃಷ್ಟಿ, ಬಾಲ ಅವೆಲ್ಲ. ವ್ಯವಸಾಯಕ್ಕೆ ಯಾವತ್ತೂ ಆಯಾಸ ಪಡಲ್ಲ ಅಲ್ವಾ? ರೈತರ ಒಂಥರ ಜೀವನಾಡಿ ಇದ್ದಂಗೆ ಇವೆಲ್ಲ. ಸ್ನೇಹಿತರೆ, hallikar ತಳಿ ಅದರ ಚಹರೆ ನೋಡಿ. ರೈತರ ಬೆನ್ನೆಲುಬು, ರೈತರ ಜೀವನಾಡಿ, ರೈತರ ಅವಿಭಾಜ್ಯ ಅಂಗ. ವ್ಯವಸಾಯದ ಬದುಕಿಗೆ ಯಾವತ್ತೂ ಆಯಾಸ ಪಡೋಲ್ಲ.